ಸ್ವಾತಂತ್ರ್ಯ ದಿನದಂದು ಸ್ವಚ್ಛತಾ ವಾಹನಕ್ಕೆ ಚಾಲನೆ ನೀಡಿ ಸ್ವಚ್ಛತೆಯ ಪ್ರತಿಜ್ಞೆ ಮಾಡಿದ ಭೋಜ ಗ್ರಾಮ ಪಂಚಾಯಿತಿ ಕಾರ್ಯಾಲಯ.
ಈ ಜನಜಾಗೃತಿ ಅಭಿಯಾನದ ಆರಂಭದ ಈ ಶುಭ ದಿನದಂದು ನಾವು ನಮ್ಮ ಗ್ರಾಮ ಪಂಚಾಯತ್ವನ್ನು ಸ್ವಚ್ಛ, ಸುಜಲ ಮತ್ತು ಸುಸ್ಥಿರ ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಸಕ್ರಿಯವಾಗಿ ಪಾಲ್ಗೊಳ್ಳುತ್ತೇವೆಂದು ಸಂಕಲ್ಪ ಮಾಡುತ್ತೇವೆ.
ಸ್ವಾತಂತ್ರ್ಯ ದಿನದಂದು ನೂತನ ಸ್ವಚ್ಛತಾ ವಾಹನಕ್ಕೆ ಚಾಲನೆ ನೀಡಿ ಸ್ವಚ್ಛತೆಯ ಪ್ರತಿಜ್ಞೆ ಮಾಡಲಾಯಿತು. ಈ ನಿಟ್ಟಿನಲ್ಲಿ ಸ್ವಚ್ಛತಾ ವಾಹನದ ಚಾಲಕರಾಗಿ ಮಹಿಳಾ ಚಾಲಕರನ್ನು ನೇಮಕಾತಿ ಮಾಡಲಾಗಿ ಗ್ರಾಮ ಪಂಚಾಯಿತಿ ಮಹಿಳಾ ಅಧ್ಯಕ್ಷೆಯರಿಗೆ ಸ್ವಾತಂತ್ರ್ಯ ದಿನ ಆಚರಣೆ ಸಂದರ್ಭದಲ್ಲಿ ಶ್ರೀಫಲಾರ್ಪಣೆ ಮಾನವನ್ನು ನೀಡಿ ಭೋಜ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ವತಿಯಿಂದ ಮಹಿಳಾ ಸಕ್ಷಮೀಕರಣಕ್ಕೆ ಪ್ರೋತ್ಸಾಹನೆ ನೀಡುವ ದೃಷ್ಟಿಯಲ್ಲಿ ಸಮಾಜದ ಮುಂದೆ ಒಂದು ಒಳ್ಳೆಯ ಆದರ್ಶವನ್ನು ಇಡಲಾಗಿದೆ. ನಿಪ್ಪಾಣಿ ತಾಲೂಕಿನ ಭೋಜ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಸ್ವಾತಂತ್ರ್ಯ ದಿನದ ಅಂಗವಾಗಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಸ್ವಾತಂತ್ರ್ಯ ದಿನವನ್ನು ಆಚರಿಸಲಾಯಿತು. ಈ ವೇಳೆ ಗ್ರಾಮ ಪಂಚಾಯತ ಅಧ್ಯಕ್ಷೆಯರು ಸೌ ಆಶಾರಾಣಿ ರಾಹುಲ್ ಪಾಟೀಲ ಇವರ ಅಮೃತಹಸ್ತದಿಂದ ಧ್ವಜಸ್ತಂಭ ಪೂಜೆ ಜೊತೆಗೆ ಶ್ರೀಫಲಾರ್ಪಣೆ ಮಾಡಿ ಧ್ವಜಾರೋಹಣವನ್ನು ನೆರವೇರಿಸಲಾಯಿತು. ಜೊತೆಗೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಶ್ರೀ ಗುಡಸೋ ಮಕಾಣದಾರ್ ಇವರಿಂದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ಪ್ರತಿಮೆಗೆ ಶ್ರೀಫಲಾರ್ಪಣೆ ಮಾಡಲಾಯಿತು.
ಈ ವೇಳೆ ಮಾತನಾಡುತ್ತಾ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ದೊರೆತು ಎಪ್ಪತ್ತೊಂಬತ್ತು ವರ್ಷಗಳು ಪೂರ್ಣವಾಗುತ್ತಿದ್ದು, ಭಾರತ ಮಾತೆಯ ಪ್ರಜೆಗಳಾಗಿದ್ದು ನಮಗೆ ದೊರೆತ ಸ್ವಾತಂತ್ರ್ಯವನ್ನು ಸನ್ಮಾನಿಸಿ ಭಾರತದ ಸರ್ವಾಂಗೀಣ ಬೆಳವಣಿಗೆಗಾಗಿ ಮತ್ತು ಸಮಗ್ರ ಜನತೆಯ ಏಳಿಗೆಗಾಗಿ ಒಂದುಗೂಡಿ ಶ್ರಮಿಸುವ ಭಾವನೆ ಎಲ್ಲರೂ ಹೊಂದಬೇಕು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಸಂಕಲ್ಪವಾದ ಸ್ವಚ್ಛ ಭಾರತದ ಕನಸನ್ನು ಪ್ರತ್ಯಕ್ಷ ರೂಪದಲ್ಲಿ ನನಸುಗೊಳಿಸುವ ಸಂಕಲ್ಪವನ್ನು ವ್ಯಕ್ತಪಡಿಸುತ್ತಾ ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳಾದ ಸೌ ಟೊನ್ನೆ ಮೇಡಂ ಅವರು ಭೋಜ್ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಎಲ್ಲ ಸದಸ್ಯರು, ಕರ್ಮಚಾರಿಗಳು ಜೊತೆಗೆ ಗ್ರಾಮಸ್ಥರಿಗೆ ಸ್ವಾತಂತ್ರ್ಯ ದಿನದ ಶುಭಾಶಯಗಳನ್ನು ನೀಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ಶಿರಗಾವೆ ಸರ್ ಇವರು ಮಾಡಿದರು. ಈ ವೇಳೆ ಯುವ ಮುಖಂಡರು ಶ್ರೀ ರಾಹುಲ್ ಪಾಟೀಲ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆಯರು ಸೌ ಸುಪ್ರಿಯಾ ಮಲಗುಂಡ ಪಾಟೀಲ, ಗ್ರಾಮ ಪಂಚಾಯಿತಿ ಸದಸ್ಯರು ಸೌ ಚಂದನಾ ಮೂರಾಬಟ್ಟೆ, ಸೌ ದೀಪಾಲಿ ಚೌಹಾಣ್, ಫಿರೋಜ್ ಸನದಿ, ಬಾಬಾ ಸೋಮೊರೆ, ಜೀವನ್ ತೋರಬಲೆ, ವಿನೋದ್ ಸಂಕಪಾಲ್, ಮಯೂರಿ ಮೋಹಿತೆ, ಮಾಯವ್ವ ಗುಮರೆ, ಸುಜಾತ ಯಲ್ಲನ್ನವರ್, ಎಲ್ಲ ಸದಸ್ಯರು ಶ್ರೀ ಬೈರಗೌಡ ಪಾಟೀಲ, ಗ್ರಾಮ ಪಂಚಾಯಿತಿ ಅಧಿಕಾರಿ, ಕರ್ಮಚಾರಿ ವೃಂದ, ಸಿಬ್ಬಂದಿ ವರ್ಗ, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು, ಶಾಲಾ ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸಮಾಜ ಕಾರ್ಯ ನ್ಯೂಸ್ಗಾಗಿ ಭೋಜದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.